ಪಿಂಗಾರ ರೈತ ಉತ್ಪಾದಕ ಕಂಪನಿ ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಆಯಿತು. ಎರಡು ಸಾವಿರದ ಹತ್ತೊಂಬತ್ತನೇ ಇಸವಿಯಿಂದ ನಾವು ಹಲಸಿನ ಮೌಲ್ಯವರ್ಧನೆಯನ್ನು ಮಾಡ್ತಾ ಇದ್ದೇವೆ. ಅಂದರೆ ಇದರಲ್ಲಿ ಮುಖ್ಯವಾಗಿ ರೈತರಿಂದ ಹಲಸಿನಕಾಯಿಯನ್ನು ಪರ್ಚೇಸ್ ಮಾಡ್ತೇವೆ. ನಾಲ್ಕು ರೂಪಾಯಿವರೆಗೂ, ಕಳೆದ ವರ್ಷದವರೆಗೂ ನಾಲ್ಕು ರೂಪಾಯಿಯಾಗಿ ಪರ್ಚೇಸ್ ಮಾಡ್ತಾ ಇದ್ದೀವಿ. ಈ ವರ್ಷ ಅದನ್ನು ಏ ದರ ಏರಿಸಿ ಐದು ರೂಪಾಯಿಯಾಗಿ ಪರ್ಚೇಸ್ ಮಾಡಬೇಕು ಅಂತಿದ್ದೇವೆ. ಹಾಗಾಗಿ ಇಡೀ ಹಲಸಿಗೆ ಕಿಲೋಗೆ ಐದು ರೂಪಾಯಿಯಾಗಿ ಪರ್ಚೇಸ್ ಮಾಡಿ ಅದನ್ನು ಕಂಪನಿಗೆ ತಂದ ಮೇಲೆ ಹಲಸಿನಕಾಯಿಯನ್ನು ತೊಳೆದು ಅದರಲ್ಲಿ ನಾವು ಫಸ್ಟಿಗೆ ನಾವು ಹಪ್ಪಳಕ್ಕೆ, ಚಿಪ್ಸಿಗೆ ಬೇಕಾಗಿರುವಂಥ ಹಲಸಿನಕಾಯಿಯನ್ನು ತೆಗಿತೇವೆ. ಹಾಗೆ ತೆಗೆದು ಅಲ್ಲಿ ಮತ್ತೆ ಉಳಿದ ಹಣ್ಣಾದ ಹಲಸಿನಕಾಯಿಯನ್ನು ನಾವು ಮತ್ತೆ ಪುನಃ ಬಿಡಿಸಿ ಸ್ವಚ್ಛಗೊಳಿಸಿ, ಇದರಲ್ಲಿ ನಾವು ಭಾಳ ಪ್ರಾಮುಖ್ಯತೆ ಕೊಡುವುದು ಅನ್ನೋದು ಅಂದರೆ ಸ್ವಚ್ಛತೆಗೆ, ಕ್ಲೀನ್ಲಿನೆಸ್ಸಿಗೆ ಮತ್ತು ಅದರ ಹೈಜಿನಿಕ್ ಪಾಯಿಂಟ್ ವಿಷಯದಲ್ಲಿ. ಅಂದರೆ ಇಲ್ಲಿ ಶುದ್ಧತೆ ಮತ್ತು ಅದರ ಆರೋಗ್ಯಪೂರ್ಣವಾಗಿ ಅದನ್ನು ಮಾಡಲಿಕ್ಕೋಸ್ಕರ ನಾವು ಭಾಳ ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಹಾಗೆ ಕ್ಲೀನಾಗಿ ನಾವು ಅದನ್ನು ಬಿಡಿಸಿ ಆಮೇಲೆ ಅದನ್ನು ಸಣ್ಣದಾಗಿ ಹಚ್ಚಲಿಕ್ಕೆ ನಮ್ಮಲ್ಲಿ ಒಂದು ಪಲ್ಪರ್ ಮಿಷಿನ್ ಇದೆ. ಅದರಲ್ಲಿ ನಾವು ಹಾಕಿ ನಾವು ಅದನ್ನು ಸಣ್ಣದಾಗಿ ಹೆಚ್ಚಿ ಆಮೇಲೆ ಅದನ್ನು ಹಲ್ವ ಮಾಡಲಿಕ್ಕೆ ನಾವು ಉಪಯೋಗಿಸುವಂಥದ್ದು. ಹಲಸಿನ ಹಣ್ಣಿನಿಂದ ನಾವು ಮೂರ್ನಾಲ್ಕು ಪ್ರಾಡಕ್ಟನ್ನು ಮಾಡುವಂಥದ್ದು. ಅದರಲ್ಲಿ ಒಂದು ಭಾಳ ಮುಖ್ಯವಾದ ಪ್ರಾಡಕ್ಟ್ ಅಂದರೆ ಹಲಸಿನ ಹಣ್ಣಿನ ಹಲ್ವ. ಹಲಸಿನ ಹಣ್ಣಿನ ಹಲ್ವಕ್ಕೆ ನಾವು ಹಲಸಿನ ಹಣ್ಣು ಮತ್ತು ಸಕ್ಕರೆ, ನಂದಿನಿ ತುಪ್ಪ ಹಾಗೂ ಗೇರು ಬೀಜದ ತುಡಿಗಳು, ಇದಿಷ್ಟನ್ನೇ ನಾವು ಬಳಸುವಂಥದ್ದು. ನಾವು ಎಲ್ಲ ನಮ್ಮ ಪಿಂಗಾರದ ಪ್ರಾಡಕ್ಟ್ಗಳು ನಾವು ಹೈಜಿನಿಕ್ಕಾಗಿ ಮಾಡುವಂಥದ್ದು ಒಂದಾದರೆ, ಎರಡನೇದು ನಾವು ಯಾವುದೇ ಅಡಲ್ಟ್ರೇಷನ್ ಇಲ್ಲದೆ ಮಾಡುವಂಥದ್ದು ನಮ್ಮ ಯು ಎಸ್ ಪಿ ಅಂತ ಹೇಳ್ಬೋದು. ಭಾಳ ನಮ್ಮ ಹೆಮ್ಮೆಯ ವಿಷಯ ಅದು. ನಾವು ಯಾವುದೇ ಅಡಲ್ಟ್ರೇಷನ್ ಹಾಕದೆ ಮಾಡದೆ ನಾವು ಕ್ಲೀನ್ ಆಗಿರುವಂಥ ಪ್ರಾಡಕ್ಟನ್ನು ಮಾಡ್ತೇವೆ. ಹಾಗಾಗಿ ನಮ್ಮಲ್ಲಿ ಹಲ್ವಾ ಮೇಕಿಂಗ್ ಮಿಷಿನ್ ಅಂತಿದೆ. ಅದು ತನ್ನಷ್ಟಕ್ಕೆ ಅದರಲ್ಲಿ ರೊಟೇಷನ್ ಆಗುತ್ತೆ ಮತ್ತು ಅಡಿಯಿಂದ ಅದಕ್ಕೆ ಬರ್ನರ್ ಇರುವ ಕಾರಣ ಬಿಸಿ ಆಗ್ತದೆ. ಹಾಗಾಗಿ ಮನುಷ್ಯರು ಅದನ್ನು ತಿರುಗಿಸ್ಬೇಕಾಗಿರುವಂಥದ್ದು, ಶ್ರಮ ಪಡಬೇಕಾದ್ದಿರೋದಿಲ್ಲ. ನಾವು ತೂಕ ಮಾಡಿ ನಮ್ಮ ಕ್ವಾಂಟಿಟಿ ಪ್ರಕಾರದಲ್ಲಿ ಹಾಕುವಂಥದ್ದು, ಅದಕ್ಕೆ ಸಕ್ಕರೆಯನ್ನು ಆ್ಯಡ್ ಮಾಡುವಂಥದ್ದು, ಅದಕ್ಕೆ ಲೆಕ್ಕಾಚಾರದ ತುಪ್ಪವನ್ನು ಹಾಕುವಂಥದ್ದು. ಇಲ್ಲಿ ಕೂಡ ಹಾಗೆ ನಾವು ಡಾಲ್ಡಾ ಅಥವಾ ಬೇರೆ ವನಸ್ಪತಿ ಎಣ್ಣೆಗಳನ್ನಾಗಲಿ ಯಾವುದನ್ನು ನಾವು ಉಪಯೋಗಿಸೋದಿಲ್ಲ. ನಾವು ಶುದ್ಧವಾದ ತುಪ್ಪವನ್ನು ಮಾತ್ರ ಉಪಯೋಗಿಸ್ತೇವೆ. ಇಲ್ಲಿ ಕಡಿಮೆ ಬೆಲೆಗೆ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಅಲ್ಲ, ಆದರೆ ಕ್ವಾಲಿಟಿ ಪ್ರಾಡಕ್ಟನ್ನು ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ನಾವು ಕ್ವಾಲಿಟಿಗೆ ಭಾಳ ಇಂಪಾರ್ಟೆನ್ಸ್ ಕೊಡ್ತೇವೆ. ಆ ಪ್ರಕಾರ ನಡ್ಕೊಂಡು ಬಂದಿರೋ ಕಾರಣ ನಮಗೆ ಈಗಾಗಲೇ ಸಾಕಷ್ಟು ಗ್ರಾಹಕರು ನಮ್ಮ ಮೆಚ್ಚಿಕೊಂಡಂಥ ಗ್ರಾಹಕರಿದ್ದಾರೆ. ಇನ್ನು ಮುಂದೆ ಇವಾಗೆ ನಾವು ಇದನ್ನೇ ಕಾಪಾಡಿಕೊಂಡು ಬರುವಂಥದ್ದು. ನಮ್ಮ ಪ್ರಾಡಕ್ಟ್ಗಳು ಯಾವಾಗಲೂ ಅದರಲ್ಲಿ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲದೆ ಕ್ವಾಲಿಟಿಯಲ್ಲಿ ಚೆನ್ನಾಗಿರುವಂಥ ಪ್ರಾಡಕ್ಟ್ಗಳನ್ನೇ ಕೊಡಲಿಕ್ಕೆ ಪ್ರಯತ್ನ ಪಡ್ತೇವೆ. ಇದನ್ನು ಎಲ್ಲಿ ಯಾವುದೇ ವಿದೇಶದಲ್ಲಿ ಇರಲಿ ಅಥವಾ ದೇಶದ ಯಾವುದೇ ಮೂಲೆಯಲ್ಲಿ ಇರಲಿ, ರಾಜ್ಯದ ಯಾವುದೇ ಜಾಗದಲ್ಲಿ ಇದ್ದರೂ ಕೂಡ ನಾವು ಅದನ್ನು ಕೊರಿಯರ್ ಮೂಲಕ ಇರ್ಬೋದು, ಪೋಸ್ಟ್ ಮೂಲಕ ಇರ್ಬೋದು, ಅಥವಾ ಇನ್ಯಾವುದೇ ಸೌಲಭ್ಯದ ಮೂಲಕವೂ ನಾವು ಇದನ್ನು ಕಳಿಸಿಕೊಡಲಿಕ್ಕೆ, ಅವರ ಮನೆಗೆ ತಲುಪುವ ಹಾಗೆ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ನಮ್ಮ ಅಡ್ರೆಸ್ಸನ್ನು ಉಪಯೋಗಿಸಿಕೊಂಡು ಅವರು ವಾಟ್ಸಪ್ ಮಾಡಿದರೆ ಅಥವಾ ಫೋನ್ ಮಾಡಿದರೆ ನಾವು ಅವರಿಗೆ ಅದನ್ನು ಕಳಿಸಿಕೊಡ್ತೇವೆ. ಹಲಸಿನ ಹಣ್ಣಿನ ಹಲ್ವಾವನ್ನು ಸಾಮಾನ್ಯವಾಗಿ ನಾವು ಮೂವತ್ತು ಕೆ ಜಿಯ ಕಂಟೈನರ್ನಲ್ಲಿ, ಅಂದರೆ ನಮ್ಮ ಹಲ್ವಾ ಮೇಕಿಂಗ್ ಮೆಷಿನ್ನ ಕೆಪಾಸಿಟಿ ಮೂವತ್ತು ಕೆ ಜಿ, ಹಾಗಾಗಿ ಮೂವತ್ತು ಕೆ ಜಿಯ ಒಂದು ಬ್ಯಾಚನ್ನು ನಾವು ಮಾಡ್ತೇವೆ. ಅದೇ ರೀತಿ ಒಂದು ವೇಳೆ ನಮಗೆ ಬಲ್ಕ್ ಆರ್ಡರ್ ಇದ್ದು ನಿರಂತರ ಇದನ್ನು ಮಾಡಬೇಕಾಗಿದೆ ಅಂತ ಆದರೂ ಕೂಡ ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಅಂದರೆ ಒಂದು ಬ್ಯಾಚಿಗೆ ಸಾಧಾರಣ ಒಂದು ಮೂರು ಗಂಟೆಯಿಂದ ನಾಲ್ಕು ಗಂಟೆ ಒಟ್ಟು ಸಮಯ ಬೇಕು. ಹಾಗಾಗಿ ದಿನ ದಿನದಲ್ಲಿಯೇ ನಾಲ್ಕೈದು ಸಲ ಅದನ್ನು ರಿಪೀಟ್ ಮಾಡಬೇಕಾಗಿದ್ದರೂ ಕೂಡ ನಮ್ಮಲ್ಲಿ ಕೆಪಾಸಿಟಿ ಇದೆ. ಹಾಗಾಗಿ ನಾವು ದಿನದಲ್ಲಿ ನೂರು ಐವತ್ತು ಕಿಲೋ ಇನ್ನೂರು ಕಿಲೋದ ಹಲ್ವಾವನ್ನು ಮಾಡಬೇಕಾಗಿ ಒಂದು ಆರ್ಡ್ರ್ ಇದೆ ಅಂತಾದರೆ, ಒಂದು ವೇಳೆ ಬಲ್ಕ್ ಆರ್ಡ್ರ್ ಇದ್ದರೆ ನಾವು ಅದನ್ನು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಅಲ್ಲದೆ ಹೋದರೆ ನಾವು ದಿವ ದಿನಕ್ಕೆ ಒಂದು ಮೂವತ್ತು ಕೆ ಜಿಯ ಕಂಟೈನರ್ನಲ್ಲಿ ನಾವು ಮಾಡುವಂಥದ್ದು, ದಿನಕ್ಕೊಂದು ಮೂವತ್ತು ಕೆ ಜಿ ಪ್ರೊಡಕ್ಷನ್ ಮಾತ್ರ ಇರುವಂಥದ್ದು. ಆದರೆ ಬಲ್ಕ್ ಆರ್ಡ್ರ್ ಏನಾದ್ರು ಸಿಕ್ಕಿದರೆ ನಮಗೆ ಅದು ಭಾಳ ಉಪಕಾರ ಆದೀತು, ನಾವು ದೀರ್ಘಾವಧಿಯಾಗಿ ಅದನ್ನು ಮಾಡ್ಬೋದು. ಎರಡನೇದಾಗಿ ನಮಗೆ ಹಲಸಿನಕಾಯಿ ಬಂದದ್ದಲ್ಲಿ ನಾವು ಪ್ರಾಮುಖ್ಯತೆ ಕೊಡುವುದು ಹಪ್ಪಳ ಮತ್ತು ಚಿಪ್ಸಿಗೆ. ಹಾಗಾಗಿ ಹಣ್ಣಾಗುವುದು ನಮ್ಮಲ್ಲಿ ಹಣ್ಣಾಗಬೇಕು. ನಾವು ಎಲ್ಲೆಲ್ಲಿಂದಲೂ ಹಣ್ಣನ್ನು ಮಾತ್ರ ಖರೀದಿ ಮಾಡಿ ಇಲ್ಲಿವರೆಗೆ ಹಲ್ವವನ್ನು ಮಾತ್ರ ಮಾಡಿಲ್ಲ. ನಾವು ಹಣ್ಣು ಜಾಸ್ತಿ ಸಿಕ್ಕಿದಾಗ ಹಲ್ವವನ್ನು ಮಾಡ್ತೇವೆ, ಹಾಗೆ ಪಲ್ಪ್ ಮಾಡಿ ಶೇಖರಣೆ ಮಾಡಿರ್ತೇವೆ. ಸೀಸನ್ ಅಲ್ಲದ ಸಮಯದಲ್ಲಿ ಪಲ್ಪಿನಿಂದ ಪುನಃ ಹಲ್ವ ಮಾಡ್ತೇವೆ. ಹಾಗಾಗಿ ನಮಗೆ ಅದು ಆಫ್ ಸೀಸನಲ್ಲಿ ಕೂಡ ಕೆಲಸ ಮಾಡಲಿಕ್ಕೆ ಈ ಪಲ್ಪ್ ಉಪಯೋಗ ಆಗ್ತದೆ. ಪಲ್ಪಿನಲ್ಲಿ ಮತ್ತೆ ಪುನಃ ಮಾಡುವಂಥದ್ದು ಹಲ್ವಾ ಹಾಗೂ ಜಾಕ್ ಬಾರ್, ಇದೆರಡನ್ನು ನಾವು ಮಾಡ್ತೇವೆ.